ರಾಜ್ಯ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆರೋಪ, ಸಚಿವ ತಿಮ್ಮಾಪುರ ರಾಜೀನಾಮೆಗೆ ವಿಪಕ್ಷಗಳು ಆಗ್ರಹಿಸ್ತಾ ಇರೋದು ಪಟ್ಟು ಹಿಡಿದು ಕೂತಿದೆ. ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿ ನಡೆಸಲಾಗಿದೆ. ವಿಧಾನಸಭೆಯಲ್ಲಿ ಬಿಜೆಪಿ ಜೆಡಿಎಸ್ ಅಹೋರಾತ್ರಿ ಧರಣಿಯನ್ನ ಮಾಡಿರೋದು. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ವಿಧಾನಸಭೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಈ ಅಹೋರಾತ್ರಿ ಧರಣಿಯನ್ನ ನಡೆಸಿರೋದು. ಜಾಗಟೆಯನ್ನ ಬಾರಿಸಿ ಹಾಡನ್ನ ಹೇಳ್ತಾ ವಿಭಿನ್ನ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಬೆಳಗ್ಗೆ ವಿಧಾನಸೌಧದಲ್ಲಿ ಶಾಸಕರು ವಾಕಿಂಗ್ ಬೇರೆ ಮಾಡಿದ್ದಾರೆ. ವಿಧಾನಸೌಧ ಮೊಗಸಾಲೆಯಲ್ಲಿ ಟೀ ಕಾಫಿ ಸೇವನೆ ಮಾಡಲಾಗಿದೆ. ಈ ವಿಚಾರವನ್ನ ದೊಡ್ಡ ಮಟ್ಟಿಗೆ ಚರ್ಚೆ ಆಗೋ ತರ ಮಾಡಬೇಕು, ಸರ್ಕಾರಕ್ಕೆ ಮುಜುಗರ ಆಗ್ಬೇಕು, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಅಂತ ಮೊದಲೇ ವಿರೋಧ ಪಕ್ಷದವರು ಪ್ಲಾನ್ ಮಾಡ್ಕೊಂಡಿದ್ರು. ಯಾಕಂದ್ರೆ ಇದು ಒಂದು ಹಗರಣ ಅನ್ನುವಂಥದ್ದು, ಅಕ್ರಮ ನಡೆದಿದೆ ಅನ್ನುವಂಥ ವಾಸನೆ ಬರ್ತಾ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಆಡಿಯೋ ವೈರಲ್ ಆಗಿತ್ತು, ಆರೋಪಗಳು ಕೇಳಿ ಬಂದಿತ್ತು, ತಿಮ್ಮಾಪುರ್ ಮತ್ತು ಅವರ ಪುತ್ರನ ವಿರುದ್ಧ ಆರೋಪಗಳು ಕೇಳಿ ಬಂದಿತ್ತು. ಸೊ ಈ ಕಾರಣಕ್ಕಾಗಿ ಇದನ್ನ ಪಟ್ಟು ಹಿಡಿದು ಕೂರ್ಬೇಕು, ರಾಜೀನಾಮೆಯನ್ನ ಕೊಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ತಿಮ್ಮಾಪುರ್ ಅವರು ಪ್ರತಿಕ್ರಿಯೆ ಕೊಟ್ಬಿಟ್ಟಿದ್ದಾರೆ. ಯಾವುದೇ ಕತೆಗೆಲ್ಲ ನಾನು ರಾಜೀನಾಮೆ ಕೊಡೋದಕ್ಕಾಗಲ್ಲ, ಕಟ್ಟು ಕತೆಗೆ ನಾನು ರಾಜೀನಾಮೆಯನ್ನ ಕೊಡೋದಕ್ಕಾಗಲ್ಲ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ವಿರೋಧ ಪಕ್ಷದವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ರಾಜೀನಾಮೆ ಕೊಡಿಸಿ, ಅಕ್ರಮ ನಡೆದಿದೆ ಅನ್ನೋ ರೀತಿಯಲ್ಲಿ ಆಡಿಯೋ ವೈರಲ್ ಆಗಿದೆ, ಅಧಿಕಾರಿಗಳೇ ಆರೋಪಿಸ್ತಾ ಇದ್ದಾರೆ, ಹೀಗಿರ್ಬೇಕಾದ್ರೆ ರಾಜೀನಾಮೆಯನ್ನ ಕೊಡಿಸಿ ತನಿಖೆಯನ್ನ ಮಾಡಿಸಿ, ತನಿಖೆಯಲ್ಲಿ ಏನು ಆಗಿಲ್ಲ ಅಂತಂದ್ರೆ ಆಮೇಲೆ ಬೇಕಾದ್ರೆ ನೋಡೋಣ. ಈಗ ಅಕ್ರಮ ನಡೆದಿದೆ ಅಂತ ಆಗಿದೆ ಅಲ್ಲ, ಕೇಳಿ ಬರ್ತಾ ಇದೆಯಲ್ವಾ, ಆಡಿಯೋಗಳು ವೈರಲ್ ಆಗಿದೆ ಅಲ್ಲ, ಗಂಭೀರವಾಗಿ ಆರೋಪಿಸ್ತಾ ಇದ್ದಾರಲ್ಲ, ಇದಕ್ಕೆ ಆಕ್ಷನ್ ತೆಗೆದುಕೊಳ್ಳಿ ಅಂತ ಸರ್ಕಾರದ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಇದೇ ವಿಚಾರವನ್ನ ಇವತ್ತೂ ಕೂಡ ಮುಂದಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಆದ್ರೆ ಕಾಂಗ್ರೆಸ್ನವ್ರ ಲೆಕ್ಕಾಚಾರ ಬೇರೆ ಇತ್ತು. ಜಿ ರಾಮ್ಜಿ ಕಾಯ್ದೆ ವಿಚಾರವನ್ನ ಸುದೀರ್ಘವಾಗಿ ಚರ್ಚೆ ಮಾಡಬೇಕು, ಬಿಜೆಪಿಗೆ ಮುಜುಗರ ಮಾಡಬೇಕು, ಕೇಂದ್ರದ ವಿರುದ್ಧ ಹರಿಹಾಯಬೇಕು ಅನ್ನೋದು ಅವ್ರ ಪ್ಲಾನ್ ಆಗಿತ್ತು. ಬಿಜೆಪಿಯವರು ಬಿಟ್ಕೊಟ್ಟಿಲ್ಲ, ಇಲ್ಲ ಸಾಧ್ಯವೇ ಇಲ್ಲ, ಮೊದಲು ಇದನ್ನ ಚರ್ಚೆ ಮಾಡಿ, ನೀವು ಇದನ್ನ ಚರ್ಚೆ ಮಾಡಿ ಇದಕ್ಕೇನು ಹೇಳ್ತೀರಾ ಆನ್ಸರ್ ಮಾಡಿ ಆಮೇಲೆ ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಮುಜುಗರ ಆಗ್ಬೇಕು, ಒತ್ತಡ ಹೇರಬೇಕು ಅನ್ನುವಂಥ ನಿಟ್ಟಿನಲ್ಲೇ ಪ್ಲಾನ್ ಮಾಡ್ಕೊಳ್ಳಲಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಅಕ್ರಮ ನಡೆದಿದೆ, ಸಚಿವರು ಮತ್ತು ಸಚಿವರ ಪುತ್ರ ಹಣ ವಸೂಲಿ ಮಾಡ್ತಾ ಇದ್ದಾರೆ, ದಂಧೆ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ. ಸೊ ಇಲ್ಲಿವರೆಗೂ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ಲಿಲ್ಲ, ಪಟ್ಟು ಹಿಡಿದು ಕೂತ್ರು ನಿನ್ನೆ, ಇಲ್ಲ ಸಚಿವರು ಮಾತಾಡ್ಬೇಕು, ಇದಕ್ಕೆ ಪ್ರತಿಕ್ರಿಯೆ ಕೊಡ್ಲೇಬೇಕು ಅಂತ. ಆಗ ಸ್ಪೀಕರ್ ಯು ಟಿ ಖಾದರ್ ಅವರು ಇರಿ ಸಂಜೆ ಅವ್ರ ಹತ್ರ ಮಾತಾಡ್ಸೋಣ ಅಂತ ಹೇಳಿದ್ಮೇಲೆ ಅವ್ರು ಯಾರು ಹೇಳ್ತಿದ್ದಾರೆ ಅಂತ ಅಂದ್ರೆ, ಯಾವ್ದು ಕಟ್ಟುಕತೆಗೆಲ್ಲ ನಾನು ರಾಜೀನಾಮೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೀರಾವರಿ ಇಲಾಖೆಯ ವಿಚಾರ ಬಿಲ್ ಬಾಕಿದು ಮತ್ತೆ ಇದು ಅಬಕಾರಿ ಇಲಾಖೆದು. ಈ ಎರಡು ವಿಚಾರವನ್ನ ಇಟ್ಕೊಂಡೇ ನಾವು ಮಾತಾಡಬೇಕು, ಈ ಎರಡು ವಿಚಾರವನ್ನ ಪ್ರಬಲ ಅಸ್ತ್ರವನ್ನಾಗಿ ಪ್ರಯೋಗ ಮಾಡಬೇಕು ಅನ್ನೋದು ಮುಂಚಿತವಾಗಿ ಪ್ಲಾನ್ ಆಗಿತ್ತು. ಕಡೆಯ ಎರಡು ದಿನ ಜಿ ರಾಮ್ಜಿ ಕಾಯ್ದೆ ವಿಚಾರವನ್ನ ಸುದೀರ್ಘವಾಗಿ ಚರ್ಚೆ ಮಾಡಬೇಕು ಅನ್ನೋದು ಕಾಂಗ್ರೆಸ್ನವ್ರ ಪ್ಲಾನ್ ಆಗಿತ್ತು. ಅದಕ್ಕೆ ಅವ್ರು ಸಕಲ ತಯಾರಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ವಿರೋಧ ಪಕ್ಷ ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಈ ಎರಡು ದಿನ ಈ ಎರಡೇ ವಿಚಾರದ ಬಗ್ಗೆ ನಾವು ಫೋಕಸ್ ಮಾಡಬೇಕು, ಈ ಎರಡು ವಿಚಾರದ ಬಗ್ಗೆಯೇ ನಾವು ಮಾತಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಅದರಂತೆಗೆ ರಾತ್ರಿ ಎಲ್ಲ ಒಂದಷ್ಟು ಹೈಡ್ರಾಮಾ ಆಗಿದೆ. ನಾವ್ ಇಲ್ಲೇ ಕೂತು ಧರಣಿಯನ್ನ ಮಾಡ್ತೀವಿ ಅಂತ ಧರಣಿ ಮಾಡಿದ್ದಾರೆ, ಜಾಗಟೆ ಬಾರಿಸಿದ್ದಾರೆ, ಹಾಡು ಹೇಳಿದ್ದಾರೆ, ಬಿಲ್ಕುಲ್ ನಾವ್ ಎಲ್ಲಿಗೂ ಹೋಗಲ್ಲ, ನಮಗೆ ಇದಕ್ಕೆ ನ್ಯಾಯ ಸಿಗ್ಬೇಕಷ್ಟೇನೆ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಸೊ ಈಗಾಗ್ಲೇ ತಿಮ್ಮಾಪುರ ಅವ್ರು ಹೇಳಿದ್ದಾರೆ, ಯಾಕ್ರಿ ನಿಮ್ಮ ಸರ್ಕಾರ ಇದ್ದಾಗ, ಬಿಜೆಪಿಯವರು ಇದ್ದಾಗ, ಜೆ ಡಿ ಎಸ್ನವರು ಇದ್ದಾಗ, ಅಧಿಕಾರದಲ್ಲಿ ಇದ್ದಾಗ ನಿಮ್ಗಳ ಮೇಲೂ ಆರೋಪ ಬಂದಿತ್ತು, ಒಂದು ಆಡಿಯೋಗಳೆಲ್ಲ ವೈರಲ್ ಆಗಿತ್ತು, ನೀವು ರಾಜೀನಾಮೆ ಕೊಟ್ಟಿದ್ರಾ ಅಂತ ಇವ್ರ ಪ್ರಶ್ನೆ ಆಗಿದೆ. ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬಿಲ್ಕುಲ್ ಇದಕ್ಕೆ ಒಪ್ಕೊಳ್ತಾಗಿಲ್ಲ, ಇಲ್ಲ ರಾಜೀನಾಮೆ ಆಗ್ಲೇಬೇಕು ಅಂತ ಹಟ್ಟಕ್ಕೆ ಬಿದ್ದುಬಿಟ್ಟಿದ್ದಾರೆ ವಿರೋಧ ಪಕ್ಷದವರು.